ನಾನಿವತ್ತು ತೋರಿಸುವಂಥ ರೆಮಿಡಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡೋದ್ರಿಂದ ನ್ಯಾಚುರಲ್ ಆದ ಗ್ಲೋ ನಿಮ್ಮ ಬಾಡಿ ಅಷ್ಟೇ ಅಲ್ಲ ನಿಮ್ಮ ಫೇಸ್ ಆಗಿರ್ಬೋದು ನಿಮ್ಮ ಕಂಪ್ಲೀಟ್ ಬಾಡಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಸೊ ಈ ಓಮ್ ರೆಮಿಡಿಗೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಸೊ ಈ ಬಾಡಿ ಸ್ಕ್ರಬ್ ಓಮ್ ರೆಮಿಡಿಯಲ್ಲಿ ನಾನು ಮೊದಲನೆಯದಾಗಿ ಬಳಸ್ತಾ ಇರೋದು ಟೊಮ್ಯಾಟೊ ಟೊಮ್ಯಾಟೊ ಒಂದಿದ್ರೆ ಸಾಕು ನೀವು ಪಾರ್ಲರ್ಗೆ ಹೋಗುವ ಅವಶ್ಯಕತೆನೇ ಇಲ್ಲ ಬಿಕಾಸ್ ಎಲ್ಲ ಕೆಲಸವನ್ನು ಒಂದು ಟೊಮ್ಯಾಟೊನೇ ಮಾಡಿ ಹಾಕುತ್ತೆ ಸೊ ಅರ್ಧ ಟೊಮ್ಯಾಟೊ ಇದ್ರೆ ಸಾಕು ಸೊ ಟೊಮ್ಯಾಟೊ ಅಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನ್ಯಾಚುರಲ್ ಆಗಿ ಸಣ್ಣ ತೆಗ್ದು ಹಾಕುತ್ತೆ ಸಣ್ಣ ಅನ್ನೋದು ಇವಾಗ ನಿಮ್ಮ ಮಕ್ಕಳಲ್ಲೂ ಸಹ ಆಗಿರ್ಬೋದು ಮಾಡಿ ಬಂದು ಸನ್ ಟ್ಯಾನ್ ಆಗಿರುತ್ತೆ ಅಥವಾ ಬೀಚಲ್ಲಿ ಬಂದಾಗಿರ್ಬೋದು ಅಥವಾ ಸ್ಪೋರ್ಟ್ಸ್ ಆಡಿ ಬಂದು ಕಂಪ್ಲೀಟ್ ಆಗಿ ಬಾಡಿ ಟ್ಯಾನ್ ಆಗಿರುತ್ತೆ ಅಥವಾ ಫೇಸ್ ಟ್ಯಾನ್ ಆಗಿರುತ್ತೆ ಇದನ್ನ ಈ ಟ್ಯಾನ್ ಆಗುತ್ತೆ ಅಂತ ನೀವು ಆಕ್ಟಿವಿಟೀಸ್ ಮಾಡೋದನ್ನ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ ಸೊ ಅದರ ಬದಲು ನೀವು ಇಂತ ಸಿಂಪಲ್ ಆದ ರೆಮಿಡಿಯನ್ನ ಟ್ರೈ ಮಾಡಬಹುದು ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಗರ್ ಅಂದ್ರೆ ಸಕ್ಕರೆ ಸಕ್ಕರೆಯಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಿಮ್ಮ ಸ್ಕಿನ್ ಅಥವಾ ಫೇಸ್ ಅಷ್ಟೇ ಅಲ್ಲ ಕೈ ಆಗಿರ್ಬೋದು ಕಾಲಾಗಿರ್ಬೋದು ಯಾವುದೇ ಸ್ಕಿನ್ ನಿಮ್ಮ ಲೂಸ್ ಆಗ್ತಾ ಇದೆ ತುಂಬಾ ಸ್ಯಾಗ್ ಆಗ್ತಾ ಇದೆ ಅಂದ್ರೆ ಅದನ್ನ ಟೈಟ್ ಮಾಡೋದಕ್ಕೆ ಸಕ್ರೆ ತುಂಬಾನೇ ಹೆಲ್ಪ್ ಮಾಡುತ್ತೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಇನ್ಸ್ಟೆಂಟ್ ಕಾಫಿ ಪೌಡರ್ ನಾವು ನಮ್ಮ ತ್ವಚೆ ಮೇಲೆ ಅಥವಾ ಯಾವುದೇ ಪ್ಯಾಕ್ ಗೆ ಫ್ರೂಟ್ ಪ್ಯಾಕ್ ಆಗಿರ್ಬೋದು ಯಾವುದೇ ರೀತಿಯ ಪ್ಯಾಕ್ ಬಳಸ್ತಾ ಇದೀವಿ ಅಂದ್ರೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಆಗಿರ್ಬೇಕು ಸೊ ಇನ್ಸ್ಟೆಂಟ್ ಕಾಫಿ ಪೌಡರ್ ಅಲ್ಲಿ ಕೆಫೇನ್ ಹೆಚ್ಚಾಗಿ ಇದು ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ನ್ಯಾಚುರಲ್ ಆದ ಕೊಲಾಜಿನ್ ಅನ್ನ ಜನರೇಟ್ ಮಾಡುತ್ತೆ ಅಂತಾನೆ ಹೇಳ್ಬಹುದು ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಜೇನುತುಪ್ಪ ಜೇನುತುಪ್ಪ ಈ ಓಮ್ ರೆಮಿಡಿಯ ಈರೋ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬಹುದು ಇದು ಮಾಡೋದು ಕಂಪ್ಲೀಟ್ ಆಗಿ ಮ್ಯಾಜಿಕ್ ಅಂತಾನೆ ಹೇಳ್ಬಹುದು ಇನ್ಸ್ಟೆಂಟ್ ಆದ ಗ್ಲೋ ಕೊಡುತ್ತೆ ನೀವು ಯಾವುದೇ ಪಾರ್ಲರ್ ಗೆ ಹೋದ್ರು ಅಥವಾ ಯಾವುದೇ ಮೇಕಪ್ ಮಾಡ್ಕೊಂಡ್ರು ಸಹ ಸಿಗೋದಿಲ್ಲ ಅಂತ ಗ್ಲೋ ಅನ್ನ ಜೇನ್ ತುಪ್ಪ ಕೊಡುತ್ತೆ ಸೊ ಈ ಟೊಮ್ಯಾಟೊ ಶುಗರ್ ಕಾಫಿ ಪೌಡರ್ ಜೇನ್ ತುಪ್ಪ ಇಷ್ಟನ್ನು ಯೂಸ್ ಮಾಡ್ಕೊಂಡು ಒಂದು ಒಳ್ಳೆಯ ಬಾಡಿ ಸ್ಕ್ರಬ್ ಅನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಸೊ ಫಸ್ಟ್ ಗೆ ನಾವು ಅರ್ಧ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಟೊಮ್ಯಾಟೊ ಅನ್ನ ತೆಗೆದುಕೊಳ್ಳೋಣ ಸೊ ನಾನು ಬರೀ ಅರ್ಧ ಟೊಮೆಟೊಗೆ ತೋರಿಸ್ತಾ ಇದ್ದೀನಿ ನಿಮ್ಮ ಇಡೀ ಬಾಡಿಗೆ ನೀವು ಒನ್ ಅವರ್ ಒನ್ ಆ್ಯಂಡ್ ಹಾಫ್ ಟೊಮೆಟೊ ಬೇಕಾಗುತ್ತೆ ಅಥವಾ ಇದೇ ನಿಮಗೆ ಸಾಕಾಗುತ್ತೆ ಅಂದರೆ ಅದನ್ನೇ ಮಾಡ್ಕೋಬೋದು ಈ ಟೊಮೆಟೊ ಮೇಲೆ ಸುಮ್ಮನೆ ರಫ್ ಆಗಿ ನೀವು ಈ ಥರ ಕಟ್ಟನ್ನು ಕೊಡಿ ಸ್ಪೂನ್ ಸಹಾಯ ಆಗಿರ್ಬೋದು ಅಥವಾ ಚಾಕುವಿನ ಸಹಾಯದಿಂದ ಈ ಥರ ಸುಮ್ಮನೆ ಅಲ್ಲಿ ನಾವೇನೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ರ ಮೇಲೆ ಹಾಕ್ತೀವಿ ಅದು ಹೋಗೋದಕ್ಕೆ ಜಾಗ ಆಗಿರಬೇಕಷ್ಟೇ ಆ್ಯಂಡ್ ಅದನ್ನು ತೆಗಿಯೋ ಅವಶ್ಯಕತೆ ಇಲ್ಲ ಅದಾಗೆ ಒಳಗಿರಲಿ ಜಸ್ಟ್ ಈಗ ರಫ್ ಆಗಿ ಕಟ್ಟನ್ನು ಕೊಡಿ ಅದರ ಮೇಲೆ ನೀವು ಶುಗರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ಳಿ ಈಗ ಸೊ ಶುಗರ್ ಆದ್ಮೇಲೆ ಈಗ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ ಸೊ ಈ ಮೂರು ಹಾಕಾದ್ಮೇಲೆ ಫೈನಲ್ ಆಗಿ ಜೇನುತುಪ್ಪನ ನಾವು ಒಂದು ಕಾಲು ಚಮಚದಷ್ಟು ಇದಕ್ಕೆ ಹಾಕೊಳ್ಳೋಣ ಸೊ ಈ ನಾಲ್ಕು ಇಂಗ್ರೀಡಿಯೆಂಟ್ ಈ ಟೊಮ್ಯಾಟೊ ಮೇಲೆ ಹಾಕಿ ಆಯಿತು ಈಗ ಈ ಬಾಡಿ ಸ್ಕ್ರಬ್ ರೆಡಿ ಆಗಿದೆ ಇದನ್ನು ಯಾವುದೇ ರೀತಿಯ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಜಸ್ಟ್ ನೀವು ಈ ರೀತಿ ಇದನ್ನು ತಗೊಂಡು ನೀವು ಈ ಥರ ಹಿಂಗೆ ಕಂಪ್ಲೀಟ್ ಬಾಡಿ ಸ್ಕ್ರಬ್ ಮಾಡ್ಬೋದು ನಿಮ್ಮ ಕತ್ತಿನ ಭಾಗ ಆಗಿರ್ಬೋದು ಎಲ್ಬೋ ಆಗಿರ್ಬೋದು ನೀ ಆಗಿರ್ಬೋದು ಎಲ್ಲ ಕಪ್ಪಾಗಿರೋದು ಸಾಮಾನ್ಯವಾಗಿರುತ್ತೆ ಸೊ ಆ ಕಂಪ್ಲೀಟಾಗಿ ಆ ಬ್ಲ್ಯಾಕ್ನೆಸ್ ಹೋಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ನೀವು ಕಂಪ್ಲೀಟಾಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕಂಪ್ಲೀಟ್ ಬಾಡಿ ಫುಲ್ ಸ್ಕ್ರಬ್ ಮಾಡಬೇಕಿದ್ನ ಇದನ್ನು ಸ್ಕ್ರಬ್ ಮಾಡೋದ್ರಿಂದ ನಾನು ಆಗಲೇ ಹೇಳಿದೆ ಡೆಡ್ ಸ್ಕಿನ್ಸ್ಗಳನ್ನು ತೆಗೆದಾಕುತ್ತೆ ಗ್ಲೋವನ್ನು ಕೊಡುತ್ತೆ ಬ್ಲ್ಯಾಕೆಟ್ಸ್ ಇದ್ರೆ ಅದನ್ನು ರಿಮೂವ್ ಮಾಡುತ್ತೆ ರಿಂಕಲ್ಸ್ ಗಳಿದ್ರೆ ಅದನ್ನು ರಿಮೂವ್ ಮಾಡುತ್ತೆ ಸ್ಕಿನ್ ಅನ್ನು ಟೈಟ್ ಮಾಡುತ್ತೆ ಪೋರ್ಸ್ ಗಳೇನಿದೆ ನಮ್ಮ ಫೇಸ್ ನಮ್ಮ ಫೇಸು ಕೂಡ ಸ್ಕ್ರಬ್ ಮಾಡೋದಕ್ಕೆ ಯೂಸ್ ಮಾಡಬಹುದು ಕಂಪ್ಲೀಟ್ ಓವರ್ ಆಲ್ ಬಾಡಿ ಏನಿದೆ ಕಂಪ್ಲೀಟ್ ಸ್ಕ್ರಬ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ನೀವು ಸಹ ಸಿಂಪಲ್ ಆದ ಈ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ